HD Revanna ಅವರನ್ನ SIT team ವಶಕ್ಕೆ ಪಡೆದಿರುವಂತಹ ಹಿನ್ನೆಲೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಜೊತೆಗೆ HK Patil ಅವರು ಕೂಡ ಮಾತನಾಡಿದ್ದಾರೆ. ಅಂದ್ರೆ ಈ ಪ್ರಕರಣದ ವಿಚಾರವಾಗಿ ಏನ್ ಮಾತನಾಡಿದ್ದಾರೆ ನೋಡೋಣ ಬನ್ನಿ.
HD Revanna ಅವ್ರನ್ನ ಇವತ್ತು ನಮ್ಮ ಪೊಲೀಸರು ಬಂಧನ ಮಾಡಿದ್ದಾರೆ. ಕಾನೂನು ತನ್ನ ಕ್ರಮ ತೆಗೆದುಕೊಂಡಿದೆ. Law has taken appropriate course. ಅವರ ವಿರುದ್ಧ ಇರ್ತಕ್ಕಂಥ ಆಪಾದನೆಗಳ ಹಿನ್ನೆಲೆಯೊಳಗೆ ಏನು ಕೇಸ್ ರಿಜಿಸ್ಟರ್ ಆಗಿತ್ತು, ಏನು ಕೆಲವು ಪುರಾವೆಗಳು ಲಭ್ಯ ಆಗಿದ್ದು, ಆ ಹಿನ್ನೆಲೆಯಲ್ಲಿ ಅವರನ್ನ ಬಂಧನ ಮಾಡಿದ್ದಾರೆ. ಅವರು ಎಲ್ಲೇ ಇರಲಿ, ಅವ್ರನ್ನ ಬಂಧನ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ ಜಾರಿಯಲ್ಲಿದೆ.
ಸರ್, SIT ತನಿಖೆ ಚುರುಕುಗೊಳ್ಳುತ್ತೆ ಸರ್?
ಸಹಜವಾಗಿ.
ಈ ಅರ್ಜಿಗೆ ಜಾಮೀನಿಗೆ ಅರ್ಜಿ ಹಾಕಿದ್ರು ಸರ್, ಅರ್ಜಿನ ವಜಾಗೊಳಿಸಿದೆ ಕೋರ್ಟ್.
ಅದು ಹೈಕೋರ್ಟ್ನವರು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಆಮೇಲೆ ಇವ್ರು ಬಂಧನ ಆಗಿದ್ರು.
ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನು ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮಗೆ ನಾವು ಅದಕ್ಕೆ ವಿಚಾರಕ್ಕೆ
ಸಾಕಷ್ಟು ಕಸರತ್ತು ಮಾಡಿ ಸರ್, ಅರ್ಜಿಗೆ
ಅವ್ರೇನಾರು ಮಾಡ್ಕೊಳ್ಳಿ, ಕಾನೂನಿದೆ. ಈಗ ಕುಮಾರಣ್ಣ ಏನು ಹೇಳಿದ್ದಾರೆ ಸ್ಟಾರ್ಟಿಂಗು, ಅದೇ ಬದ್ಧ. ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನು ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮಗೆ ನಾವು ಅದಕ್ಕೆ ವಿಚಾರಕ್ಕೆ
ಸಾಕಷ್ಟು ಕಸರತ್ತು ಮಾಡಿ ಸರ್, ಅರ್ಜಿಗೆ
ಅವ್ರೇನಾರು ಮಾಡ್ಕೊಳ್ಳಿ, ಕಾನೂನಿದೆ. ಈಗ ಕುಮಾರಣ್ಣ ಏನು ಹೇಳಿದ್ದಾರೆ ಸ್ಟಾರ್ಟಿಂಗು, ಅದೇ ಬದ್ಧ. ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.